ಆದರೆ ನನಗೆ ಅನುಭವ ಆಗಿದೆ ಏನಂದರೆ, ಅಲ್ಲಿ ಚೌಡೇಶ್ವರಿ ಅಮ್ಮಂದು ತಲೆ ಮೇಲೆ ನೀರು ಹಾಕಿದಾಗ ಈ ನೀರು ಮಂಗ ಆ ಸ್ನಾನ ಮಾ ಹಾಕಿದಾಗ ಇಲ್ಲಿ ನನಗೇನಾಯಿತು ಅಂದರೆ, ಬೆನ್ನು ನೋವಿತ್ತಲ್ಲ, ಯಾರೋ ಬಂದು ನನಗೆ ಹಿಂಗೆ ಎಳ್ದಂಗೆ ಆಯಿತು.
ಹಾ, bhadrakali ಅಮ್ಮನವರು ಮಂಗಳದ್ರವ್ಯ ಸ್ನಾನ.
ಅದು ಆವತ್ತಿಂದ ಇವತ್ತವರೆಗೂ ಆರೋಗ್ಯವಾಗಿದ್ದೀನಿ.
ಹ್ಮ್ ಹ್ಮ್. ಹಾ ಹಾ.
ಕೆಲಸ.
ನೀನು ಎಲ್ಲಿದೆಯಾ ಏನು ಅಂತ ಗೊತ್ತಿಲ್ಲ.
ಹಾ.
ನಾನು ಮನೇಲೇ ಕುತ್ಕೊಂಡು ಬೇಡ್ಕೊಂಡೆ.
ಓಕೆ.
ಅದು ಬೇಡಿಕೊಂಡು ಮೂರೇ ದಿನಕ್ಕೆ ನನ್ನ ಕೆಲಸ ಆಯಿತು.
ಏನ್ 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 ಸಮಸ್ಯೆ ಆಯ್ತಮ್ಮ?
ನಂದು ನಂದು ಅಂಗಡಿ ಇದೆ.
ಹಾ ಹಾ.
ಸೊ ಅಂಗಡೀಲಿ ಬಿಸ್ನೆಸ್ ಆಗ್ತಿರಲಿಲ್ಲ, ಮತ್ತು ಕಿರುಕುಳ ಜಾಸ್ತಿ ಆಗಿತ್ತು ನನಗೆ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನು ಇವತ್ತು bhadrakali ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಮಂಗಳಾರತಿ ಆಗ್ತಾ ಇದೆ ಅಮ್ಮನವರಿಗೆ. ಮಂಗಳಾರತಿ ತಗೊಳ್ಳಿ. ನಿಮ್ಮ ಜೀವನದಲ್ಲಿ ಕಷ್ಟ ಇದ್ದರೆ ಖಚಿತವಾಗಿ ಪರಿಹಾರ ಕೊಡುವಂತಹ ಈ ಸನ್ನಿಧಾನದಲ್ಲಿ ಬಹಳ ವಿಶೇಷತೆಗಳಿದೆ. ಅದರ ಬಗ್ಗೆ ಮಾಹಿತಿ ನಾಗರಾಜ ಶಾಸ್ತ್ರಿಗಳು ಕೊಟ್ಟಿದ್ದಾರೆ. ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮಹಾಶಿವರಾತ್ರಿಯಲ್ಲಿ ಬಹಳ ಅದ್ಭುತವಾದ ಸಂಭ್ರಮ ಇದೆ ಇಲ್ಲಿ ಅಮ್ಮನವರ ಸನ್ನಿಧಾನದಲ್ಲಿ. ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ನಾನು ಮಾತಾಡಿಸಿ ಅವರ ಕಷ್ಟಗಳು ಏನಾಗಿತ್ತು, ಅಮ್ಮನವರಿಂದ ಏನು ಪರಿಹಾರ ಆಗಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ವಿಡಿಯೋ ಮಾತ್ರ ಖಚಿತವಾಗಿ ಮಿಸ್ ಮಾಡಬೇಡಿ ಗೈಸ್. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಾಲ್ಕು ಜನಕ್ಕೆ ತಿಳಿಸಿ. ನಿಜವಾಗಲೂ ವಿಶೇಷವಾದಂತಹ ಸನ್ನಿಧಾನ bhadrakali ಅಮ್ಮನವರದು. ಆ ಸನ್ನಿಧಾನಕ್ಕೆ ಬಂದ ತಕ್ಷಣ ನಿಮ್ಮ ಕಷ್ಟಗಳು ಪರಿಹಾರ ಆಗುವಂತಹ ಅಮ್ಮನ ಆಶೀರ್ವಾದಕ್ಕೆ ನೀವು ಪಾತ್ರರಾಗಿ ಅಂತ ಕೇಳ್ತಾ ನಾಗರಾಜ ಶಾಸ್ತ್ರಿಗಳು ಬಹಳಷ್ಟು ಮಾಹಿತಿ ಕೊಟ್ಟಿದ್ದಾರೆ. ಅವ್ರ ಹತ್ರ ಮಾತಾಡೋಣ ಬನ್ನಿ. ಆಮೇಲೆ ಈ ವಿಡಿಯೋನ ಮಿಸ್ ಮಾಡಬೇಡಿ ಗಾಯ್ಸ್.
ಎಲ್ಲರಿಗೂ ನಮಸ್ಕಾರ. ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಗೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಶಿವ ಪ್ರಚೋದಯಾತು. ವೀಕ್ಷಕರೇ, ಈ ಕ್ಷೇತ್ರದಲ್ಲಿ ಶಿವ ಶಕ್ತಿ ಅಂದ್ರೆ ಶಿವನ ಶಕ್ತಿ ಇದ್ದಾಗ ಬಹಳಷ್ಟು ಮಾನವನ ಮೇಲೆ ಇರುವಂತ ದೃಷ್ಟಿದೋಷಗಳನ್ನ ಅತಿ ವೇಗದಲ್ಲಿ ಅತಿ ಶೀಘ್ರದಲ್ಲಿ ಪರಿಹಾರವಾಗುವಂಥದ್ದು ಈ ಕ್ಷೇತ್ರದಲ್ಲಿ ತುಂಬಾ ವಿಶೇಷ. ಯಾಕಂದ್ರೆ ಶಿವ ಶಕ್ತಿ ಒಂದೇ ಗರ್ಭದ ಗುಡಿಯಲ್ಲಿ ಕೂತು ಅದರ ಶ್ರೀಚಕ್ರ ಸಮೇತವಾಗಿ ಇದ್ದಾಗ ನೀವೇನು ಸಂಕಷ್ಟದಿಂದ ಕ್ಷೇತ್ರಕ್ಕೆ ಬಂದು ಅಮ್ಮನ ಸಂಕಲ್ಪ ಮಾಡಿದಾಗ ಶಿವನ ಅನುಗ್ರಹ ಮತ್ತೆ ದೇವಿಯ ಅನುಗ್ರಹ ಶೀಘ್ರವಾಗಿ ಆಗುವಂಥದ್ದು. ಹಾಗಾಗಿ ಈ ಕ್ಷೇತ್ರದಲ್ಲಿ ವಿಶೇಷತೆ ಏನಂತಂದಾಗ, ಇದೇ ಬರುವಂತ ಶಿವರಾತ್ರಿ ಅಮಾವಾಸ್ಯೆ, ಇದೇ ತಿಂಗಳಲ್ಲಿ ಬರುವಂತ ಮಹಾಶಿವರಾತ್ರಿಯ ಅಮಾವಾಸ್ಯೆಯ ದಿನ ವಿಶೇಷವಾದ ಕ್ಷೇತ್ರದಲ್ಲಿ ವಿಶೇಷ ಪೂಜಾ ಕೈಕರ್ಯಗಳನ್ನ ಈ ಕ್ಷೇತ್ರದಲ್ಲಿ ಏರ್ಪಡಿಸಿರುವಂಥದ್ದು ಬಹಳಷ್ಟು ವಿಶೇಷ. ಪ್ರತಿ ವರ್ಷದಂತೆ ಈ ವರ್ಷ ಸಹ ಮಹಾಶಿವರಾತ್ರಿ ಅಮಾವಾಸ್ಯೆಯ ಒಂದು ಶಕ್ತಿ ದೇವತೆಗಳಿಗೆ, ಅಂದ್ರೆ ಇಲ್ಲಿ ಶಕ್ತಿ ಮತ್ತು ಶಿವ ನೆಲೆಸಿರೋದ್ರಿಂದ ಆ ದರ್ಶನ ಮಾಡಿದಾಗ ಅವು ನಾವು ಮಾಡಿದಂಥ ವರ್ಷ ಪೂರ್ತಿ ಮಾಡಿದಂಥ ಯಾವುದೇ ಒಂದು ಸಮಸ್ಯೆ, ಯಾವುದೇ ಒಂದು ದೇಹದಲ್ಲಿರುವಂಥ ಸಮಸ್ಯೆ, ಅಕಾಲ ಮೃತ್ಯು ಆಗಿರ್ಬೋದು, ಮಧ್ಯದಲ್ಲಿ ಬರುವಂಥ ಗಂಡಾಂತರಗಳಾಗಿರ್ಬೋದು, ಮತ್ತು ವ್ಯವಹಾರದಲ್ಲಿ ಸಮಸ್ಯೆಗಳಾಗಿರ್ಬೋದು, ದಾಂಪತ್ಯ ಅತಿ ಹೆಚ್ಚಾಗಿ ದಾಂಪತ್ಯದಲ್ಲಿ ಸಮಸ್ಯೆ ಇದ್ದವರು ಬಂದು ಅಮ್ಮನಲ್ಲಿ ಬೇಡಿ, ಖಚಿತವಾಗಿ ನಿಮ್ಮ ದಾಂಪತ್ಯದಲ್ಲಿ ಯಾವುದೇ ತೊಂದರೆ ಸಹ ಬರೋದಿಲ್ಲ.
ಹಾಗಾಗಿ ಈ ಕ್ಷೇತ್ರದಲ್ಲಿ ಇದೇ ಬರುವಂತ ಶಿವರಾತ್ರಿ ಅಮಾವಾಸ್ಯೆಯ ದಿನ ಅಮ್ಮನವರಿಗೆ ಒಂದು ವಿಶೇಷವಾದ ಒಂದು ಪೂಜೆ ಕ್ಷೇತ್ರದಲ್ಲಿ ಏರ್ಪಡಿಸಿದ್ದೇವೆ. ಕ್ಷೇತ್ರದಲ್ಲಿ ಏನಪ್ಪಾ ವಿಶೇಷತೆ ಅಂದ್ರೆ ಲಕ್ಷ ದೀಪೋತ್ಸವ. ಅಂದ್ರೆ ಲಕ್ಷ ದೀಪೋತ್ಸವ ಅಂತಂದಾಗ ಆ ದೇವಾಲಯದಲ್ಲಿ ಆವರಣದಲ್ಲಿ ಲಕ್ಷ ದೀಪವನ್ನು ಹಚ್ಚಿ ಆ ಬೆಳಕಿನಿಂದ ಶಿವನ ಶಕ್ತಿಯನ್ನ ಇಬ್ಬರ ನೋಡುವಂತ ಒಂದು ಅವಕಾಶ, ಇಬ್ಬರನ್ನು ದರ್ಶನ ಮಾಡುವಂತ ಅವಕಾಶ. ಆ ಜ್ಯೋತಿಯಲ್ಲಿ ಆ ದೇವರನ್ನು ನೋಡಬೇಕಾದ್ರೆ ನಾವು ಸೌಭಾಗ್ಯ, ನಮ್ಮ ಪುಣ್ಯವೋ ಪುಣ್ಯ ಅಂತ ಹೇಳ್ಬೋದು. ನಮ್ಗೆ ಎರಡು ಕಣ್ಣು ಸಾಲಲ್ಲ ಅವತ್ತು ಆ ದಿವಸದಲ್ಲಿ ನೋಡಬೇಕಾದ್ರೆ. ಶಿವರಾತ್ರಿ ಅಮಾವಾಸ್ಯೆ ಬೆಳಗ್ಗೆ ಅಮ್ಮನವರಿಗೆ ಅಭಿಷೇಕ, ಶಿವನಿಗೆ ಅಭಿಷೇಕ ಆದ ನಂತರ ಹೂವಿನ ಅಲಂಕಾರ ಇರ್ತದೆ, ಮಹಾಮಂಗಳಾರತಿ, ರಾಜೋಪಚಾರ ಇರ್ತದೆ, ಮತ್ತೆ ಅಮ್ಮನ ದೇವಾಲಯ ಪ್ರದಕ್ಷಿಣೆ ಇರ್ತದೆ bhadrakali ಅಮ್ಮನವ್ರದ್ದು. ಅದಾದ ನಂತರ ವಾಗ್ದಾನ ಶುರುವಾಗುತ್ತೆ. ಮತ್ತೆ ವರ್ಷಕ್ಕೊಮ್ಮೆ ಒಮ್ಮೆ ಪಾದರಸದ ಲಿಂಗಕ್ಕೆ ಸ್ವತಃ ನಿಮ್ಮ ಕೈಲಿಂದನೇ ಅಭಿಷೇಕ ಮಾಡುವಂತ ಅವಕಾಶ. ವರ್ಷಕ್ಕೊಮ್ಮೆ ಅದನ್ನು ಈಚೆ ತೆಗೆಯುವಂಥದ್ದು ಪಾದರಸದ ಲಿಂಗ. ಅದಕ್ಕೆ ಅಭಿಷೇಕ ಮಾಡಿದಾಗ ಪಾದರಸ ಅಂತಂದ್ರೆ ಬಹಳಷ್ಟು ವಿಶೇಷವಾದ ಶಕ್ತಿ ಇರುವಂಥದ್ದು, ಬಹಳಷ್ಟು ಅದ್ಭುತವಾದ ಶಕ್ತಿ ಇರುವಂಥದ್ದು ಆ ಪಾದರಸ ಲಿಂಗಕ್ಕೆ. ಆ ಪಾದರಸ ಅಮ್ಮನವರ ಆಜ್ಞೆಯಂತೆ, ಅಮ್ಮನವರ ಪರ್ಮಿಷನದಂತೆ ಶಿವರಾತ್ರಿ ಅಮಾವಾಸ್ಯೆ ಒಂದು ದಿವಸ ಮಾತ್ರ ಅದು ಹೊರಗಡೆ ಇಟ್ಟು ಸ್ವತಃ ಭಕ್ತರಿಂದ ಸಂಕಲ್ಪ ಮಾಡಿಸಿ ಅದರಿಗೆ ಅಭಿಷೇಕ ಮಾಡುವಂಥ ಪುಣ್ಯ, ಒಂದು ಪುಣ್ಯ ಅವಕಾಶ ಅಂತ ಹೇಳ್ಬೋದು ನಿಮಗೆ. ಆ ಪಾದರಸಕ್ಕೆ ನಾವು ಅಭಿಷೇಕ ಮಾಡಿದಾಗ ನಮ್ಮಲ್ಲಿರುವಂಥ ದೃಷ್ಟಿ ಕರ್ಮಗಳು, ಮಾಡಿದಂಥ ಪಾಪಗಳು ಎಲ್ಲವೂ ನಿವಾರಣೆ ಆಗಿ ಆ ಪಾದರಸ ಶಿವನ ಅನುಗ್ರಹದಿಂದ ಅತಿ ಶೀಘ್ರದಲ್ಲಿ ಪರಿಹಾರ ಆಗಿ ಶುಭ ಉಂಟು ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಅದಾದ ನಂತರ ಅಮ್ಮನವರ ವಾಗ್ದಾನ ಶುರುವಾಗುತ್ತೆ. ನಾಲ್ಕು ಗಂಟೆಯವರೆಗೂ ವಾಗ್ದಾನ ಇರುತ್ತೆ. ವಾ ವಾಗ್ದಾನ ಆದ ನಂತರ ಮಹಾಶಿವರಾತ್ರಿ ಅಮಾವಾಸ್ಯೆ ವಿಶೇಷವಾಗಿ ಐದು ಮೂವತ್ತಕ್ಕೆ ಮಹಾಪ್ರತ್ಯಂಗಿರಿ ಯಾಗ ಇರ್ತದೆ. ಯಾಗ ಆದ ಮುಗಿದ ನಂತರ, ಪೂರ್ಣಾವತಿ ಆದ ಮುಗಿದ ನಂತರ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ದೀಪ ಹಚ್ಚುವ ಕಾರ್ಯಕ್ರಮ. ನೋಡಿ, ನೀವು ಈ ದೀಪ ಹಚ್ಚುವ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಒಂದು ದೀಪದಿಂದ ಲಕ್ಷ ದೀಪ ಹಚ್ಚುವಂಥದ್ದು ಇರ್ತದಲ್ಲ, ಅದು ಬಹಳಷ್ಟು ಪುಣ್ಯ ನಿಮ್ಮ ಜೀವನದಲ್ಲಿ. ಯಾಕಂದ್ರೆ ನಮ್ಮ ಜೀವನದಲ್ಲಿರುವಂಥ ಕತ್ತಲನ್ನು ಹೋಗಲಾಡಿಸಿ ಬೆಳಕನ್ನು ತರುವಂಥ ಕೆಲಸ ಆ ದೀಪದಿಂದ ಮಾಡ್ತದೆ. ದೀಪದಿಂದ ದೀಪ ಹಚ್ಚುವಂಥದ್ದು ನಮ್ಮ ಜೀವನದಲ್ಲಿರುವಂಥ ಕತ್ತಲನ್ನು ಹೋಗಲಾಡಿಸುವುದು, ನಮ್ಮ ಬಾಳಿನಲ್ಲಿರುವಂಥ ಕತ್ತಲನ್ನು ಹೋಗಲಾಡಿಸುವುದು, ನಮ್ಮ ಮನೆಯಲ್ಲಿರುವಂಥ ಕತ್ತಲನ್ನು ಹೋಗಲಾಡಿಸುವುದು, ನಮ್ಮ ಮನಸ್ಸಿನಲ್ಲಿರುವಂಥ ಕತ್ತಲನ್ನು ಹೋಗಲಾಡಿಸಿ ನಮ್ಮ ಮನಸ್ಸಿನಲ್ಲಿ ಜ್ಯೋತಿ ಉಳಿದಂಗೆ ಬೆಳಕನ್ನು ತಂದುಕೊಡುವಂಥದ್ದು, ನಮ್ಮ ಇರುವಂಥ ದೃಷ್ಟಿಗಳೆಲ್ಲ ಪರಿಹಾರ ಆಗುವಂಥದ್ದು. ಆ ದೀಪ ಬೆಳಕಿನಲ್ಲಿ ಭಗವಂತನ ದರ್ಶನ ಮಾಡಿದಾಗ ನಮ್ಮ ಜೀವನ ಪಾವನ ಆಗುವಂಥದ್ದು ಬಹಳಷ್ಟು ಖಚಿತ. ಆ ಶಿವರಾತ್ರಿ ಅಮಾವಾಸ್ಯೆಗೆ ಆ ಶಿವನು ಅಮ್ಮನವರು ಒಂದೇ ಜಾಗದಲ್ಲಿ ನೆಲೆಸಿರುವಂಥದ್ದು ಬಂದು ಒಂದು ಹತ್ತು ನಿಮಿಷ ಇಬ್ಬರನ್ನು ಒಂದೇ ಜಾಗದಲ್ಲಿ ನೋಡ್ತೀವಿ. ಕೈಲಾಸದಲ್ಲಿ ನಾವು ಯಾವ ಥರ ಶಿವಪಾರ್ವತಿಯನ್ನು ನೋಡ್ತೀವಲ್ಲ, ಅದೇ ಥರ ಒಂದೇ ಗರ್ಭದ ಗುಡಿಯಲ್ಲಿ ಇಬ್ಬರ ದರ್ಶನ ಮಾಡಿದಾಗ ಆ ಕೈಲಾಸದಲ್ಲಿ ನೋಡೋಷ್ಟೇ ಪುಣ್ಯ ನಮಗೆ ಸಿಗ್ತದೆ.
ಆ ಕೈಲಾಸದ ಸ್ವತಃ ಬಂದು ಅವರೇ ಕೂತ್ಕೊಂಡು ನಿಮ್ಗೆ ದರ್ಶನ ಕೊಡುವಂಥದ್ದು ಅವಕಾಶ ಇರ್ತದೆ. ಹಾಗಾಗಿ ಯಾರು ಮಿಸ್ ಮಾಡಬೇಡಿ ಇದನ್ನ. ಮಹಾಶಿವರಾತ್ರಿ ಅಮಾವಾಸ್ಯೆಗೆ ಬಂದು ಅಮ್ಮನವರ ಸೇವೆ ಮಾಡಿ ನಿಮ್ಮ ಕೈನಿಂದ ದೀಪವನ್ನು ಹಚ್ಚಿ ಆ ನಿಮ್ಮ ಜೀವನದಲ್ಲಿರುವಂಥ ಕತ್ತಲನ್ನು ಹೋಗಲಾಡಿಸಿ ಬೆಳಕನ್ನು ಆ ಬೆಳಕನ್ನು ಉಂಟು ಮಾಡುವಂಥದ್ದು ಆ ದೀಪವನ್ನು ಹಚ್ಚಿ ಮುಂದಿನ ದಿನಗಳಲ್ಲಿ ಈ ಮಾಘಮಾಸದ ದಿನಗಳಲ್ಲಿ ಶುಭವಾಗಲಿ, ನಿಮ್ಮ ಜೀವನದಲ್ಲಿ ಹಳೆಯದೆಲ್ಲ ಹೋಗಿ ಹೊಸದನ್ನು ತಂದುಕೊಡ್ಲಿ ಅಂತೇಳಿ, ಎಲ್ಲ ಹೊಸತರವಾಗಲಿ, ವ್ಯವಹಾರ ವ್ಯಾಪಾರ ಅಭಿವೃದ್ಧಿ ಎಲ್ಲ ಹೊಸದಾಗಿ ಬರಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡೋಣ. ಅಂದರೆ ನಿಮ್ಮ ಜೀವನದಲ್ಲಿ ಇರುವಂಥ ಕತ್ತಲನ್ನು ಹೋಗಲಾಡಿಸಿ ಬೆಳಕನ್ನು ತಂದುಕೊಡುವಂಥ ಕೆಲಸ ಕ್ಷೇತ್ರದಲ್ಲಿ ಮಾಡುವಂಥದ್ದು ಇರ್ತದೆ. ಹಾಗಾಗಿ ಬಂದು ಆ ಶಿವರಾತ್ರಿ ಅಮಾವಾಸ್ಯೆಗೆ ಆ ಶಿವನ ಅಮ್ಮನವರ ಕೃಪೆಗೆ ಪಾತ್ರರಾಗಿ ಆ ದೀಪ ಹಚ್ಚವನ್ನು ಕಣ್ತುಂಬಿಕೊಂಡು ನಿಮ್ಮ ಜೀವನದಲ್ಲಿ ಇರುವಂಥ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಬೇಕಾಗಿ ವಿನಂತಿಸುತ್ತೇವೆ. ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಶಿವರಾತ್ರಿ ಅಮಾವಾಸ್ಯೆಗೆ ಬಂದು ಆ ಭಗವಂತನ ಶಿವಶಕ್ತಿಯ ಸೇವೆ ಮಾಡಿ ದೀಪವನ್ನು ಹಚ್ಚೋಣ. ಎಲ್ಲರೂ ಬನ್ನಿ, ನೀವು ನೀವು ಸೇರಿ, ನಾವು ನೀವು ಎಲ್ಲ ಸೇರಿ ಆ ದೀಪವನ್ನು ಹಚ್ಚಿ ಆ ಭಗವಂತನ ಕೃಪೆಗೆ ಪಾತ್ರರಾಗೋಣ ಅಂತೇಳಿ ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.
ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ ಗುರುಗಳೇ. ನಾವು ಮೈಸೂರಿಂದ ಬಂದಿರೋದು.
ಮೈಸೂರಿಂದ ಬಂದಿದ್ದೀರಾ? ಈ ಸನ್ನಿಧಾನ ಇದೆ ಅಂತ ಹೆಂಗ್ ಗೊತ್ತಾಯ್ತು?
ಹಾಂ, ಮೈಸೂರು. ನಾನು ಯೂಟ್ಯೂಬಲ್ಲಿ ನೋಡಿದೆ.
ಹಾ ಹಾ
ಯೂಟ್ಯೂಬಲ್ಲಿ ನೋಡಿ ಹರಕೆ ಕಟ್ಕೋಬೇಕು ಅಂತಿದ್ರು. ನನಗೆ ಈ ಕ್ಷೇತ್ರ ಎಲ್ಲಿದೆ ಏನು ಅಂತ ಗೊತ್ತಿರಲಿಲ್ಲ.
ಹ್ಮ್ ಹಾ
ಯೂಟ್ಯೂಬಲ್ಲಿ ನೋಡಿದೆ, ತುಂಬ ಹರಕೆ ಮಾಡ್ಕೋತಾ ಇದ್ವಲ್ಲ, ಹಂಗಾಗಿ ಅಮ್ಮ ನನಗೆ ಕೆಲಸ ಈ ಕೆಲಸ ಆಗಬೇಕು, ನಾನು ಇಲ್ಲೇ ಕೂತ್ಕೊಂಡು ನಿನ್ನನ್ನು ಬೇಡ್ತೀನಿ, ನೀನು ಎಲ್ಲಿದೆಯಾ ಏನು ಅಂತ ಗೊತ್ತಿಲ್ಲ.
ಹ್ಮ್ ಹಾ
ನಾನು ಮನೇಲೇ ಕೂತ್ಕೊಂಡು ಬೇಡ್ಕೊಂಡೆ.
ಓಕೆ.
ಅದು ಬೇಡ್ಕೊಂಡು ಮೂರೇ ದಿನಕ್ಕೆ ನನ್ನ ಕೆಲಸ ಆಯಿತು.
ಏನ್ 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 ಸಮಸ್ಯೆ ಆಯ್ತಮ್ಮ?
ನಂದು ನಂದು ಅಂಗಡಿ ಇದೆ.
ಹಾ
ಸೊ ಅಂಗಡೀಲಿ ಬಿಸ್ನೆಸ್ ಆಗ್ತಿರ್ಲಿಲ್ಲ, ಮತ್ತು ಕಿರುಕುಳ ಜಾಸ್ತಿ ಆಗಿತ್ತು ನನಗೆ.
ಹ್ಮ್
ಮತ್ತು ಎಲ್ಲ ಥರದ್ದು ಮಂತ್ ಇದ್ರದ್ದು ಮನಿ ಪ್ರಾಬ್ಲಮ್ಗಳಿದ್ದೇ ಇರುತ್ತಲ್ಲ ಸರ್, ಹಾಗಿತ್ತು.
ಹ್ಮ್ ಹ್ಮ್
ಆಮೇಲೆ ಅಂಗಡಿನೂ ಖಾಲಿ ಮಾಡಿಬಿಡ್ಬೇಕು ಅಂದ್ಕೊಂಡಿದ್ದೆ.
ಹ್ಮ್
ಎಲ್ಲ ಸಮಸ್ಯೆನೂ ಮೂರೇ ದಿನದಲ್ಲಿ ನನಗೆ ಪರಿಹಾರ ಆಯಿತು. ನಾನು ಮನೇಲೇ ಕುತ್ಕೊಂಡು ಬೇಡ್ಕೊಂಡಿದ್ದು, ಹ್ಞೂ, ಮೂರೇ ದಿನದಲ್ಲಿ ಆಯಿತು.
ಹಾ ಓನ್ಲಿ ಮೂರೇ ದಿನ. ಹ್ಮ್
ಆಮೇಲೆ ಜನ್ವರಿಲಿ ಇಲ್ಲಿ ಡಿಸೆಂಬರಿಂದ ಜನ್ವರಿವರೆಗೆ ಇದು ದೇವಿದು ವಾರ್ಷಿಕೋತ್ಸವ ನಡೆಯುತ್ತೆ ಅಂತ ಗೊತ್ತಾಯಿತು.
ಹ್ಮ್
ಆಮೇಲೆ ಜನ್ವರಿ ಫಸ್ಟ್ ಏನೋ ನಾವು ಹೋದ ವರ್ಷ ಅಲ್ಲಿಂದ ಬರೋಕ್ಕೆ ಶುರು ಮಾಡಿದ್ವಿ.
ಹ್ಮ್ ಹ್ಮ್
ಮತ್ತು ನಮ್ಮ ಮೈಸೂರಿಂದ ಸುಮಾರು ಜನನ ಕರ್ಕೊಂಡು ಬರ್ತಾ ಇದ್ದೀನಿ ಗುರುಗಳು.
ಹೌದಾ?
ಹೌದು ಸರ್, ಸತ್ಯವಾಗ್ಲೂ ನನಗೆ ನಂಬಿ ನಂಬಬೇಕು.
ಅಷ್ಟೊಂದು ನಂಬಿಕೆ ಅಮ್ಮನ ಮೇಲೆ? ಹೌದಾ?
ಹೌದು, ನಂಬಬೇಕು.
ಬರೋ
ನಂಬಿದ್ರೆ ಮಾತ್ರ ತಾಯಿ ಇದ್ದಾಳೆ.
ಹ್ಮ್ ಹ್ಮ್ ಬರೋ ಜನಗಳಿಗೆ ಏನ್ ಹೇಳ್ತೀರಾ?
ಹಾಂ, ನಮ್ಗೆ ನಂಬಿಕೆ ಸರ್.
ಬರೋ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ?
ದಯವಿಟ್ಟು ಬನ್ನಿ, ಅಮ್ಮನ ನಂಬಿ ಪವಾಡ ನೋಡಿ.
ಹಾ ಹಾ ಹಾ
ಅಮ್ಮನ ಅಮ್ಮ ಯಾವ ಥರ ಪವಾಡ ಮಾಡ್ತಾಳೆ ನಂಬಬೇಕು ಸರ್. ಸುಮ್ಮನೆ ಏನೋ ಬಂದ್ವಿ ಹೋದ್ವಿ ಅನ್ನೋದಲ್ಲ.
ಹ್ಮ್
ಅವಳನ್ನ ಒಂದು ಕ್ಷಣ ಬಂದು ಕೂತು ಬೇಡಿ ಕಣ್ಣೀರು ಹಾಕಿದ್ರೆ ಸಾಕು, ಎಷ್ಟೆಲ್ಲ ಅನುಗ್ರಹ ಮಾಡ್ತಾಳೆ ಅನ್ನೋದು ನಮಗೆ ಗೊತ್ತು.
ನೋವು ಬೇಡ.
ನಿಜವಾಗ್ಲೂ ನಾನು.
ಅದು ಅನುಭವ ಆದವ್ರಿಗೆ ಗೊತ್ತಿರುತ್ತೆ ಸರ್. ನಿಜವಾಗ್ಲೂ ನನ್ಗೆ ಎಷ್ಟು ಜನ ಆಗ್ತಾರೆ ಎಲ್ಲರಿಗೂ ಹೇಳ್ತೀನಿ, ಎಲ್ಲರನ್ನೂ ಕರ್ಕೊಂಡು ಬಂದಿದ್ದೀನಿ. ಬಂದು ಒಂದು ನೈಟ್ ಇದ್ದು ಹೋಗ್ತಾ ಇದ್ವಿ ನಾವು. ಹ್ಞೂ, ಒಂದು ವರ್ಷದಿಂದನೂ ಬರ್ತಾ ಇದ್ವಿ ನಾವು.
ಹೌದಾ?
ಹ್ಞೂ,
ಬಹಳ ಧನ್ಯವಾದಗಳು ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ.
ಇಲ್ಲ, ಎಲ್ಲ ಜನತೆಗಳು ಬನ್ನಿ, ಕ್ಷೇತ್ರ ಅಭಿವೃದ್ಧಿ ಮಾಡಿ, ಮತ್ತು ಎಲ್ಲ ಕಷ್ಟಗಳನ್ನು ತಾಯಿ ಪರಿಹಾರ ಮಾಡ್ತಾಳೆ. ಮತ್ತು ಇಲ್ಲಿ ನಿಜವಾಗ್ಲೂ ಹೇಳಬೇಕು ಅಂತಂದರೆ ಇಲ್ಲಿ ಸ್ವಾಮಿಗಳಾಗಲಿ ಇನ್ನೊಬ್ಬರಾಗಲಿ ತುಂಬ ಚೆನ್ನಾಗಿ ಸಹಕಾರ ಮಾಡ್ತಾರೆ. ಅವರು ಗುರುಗಳವ್ರ ತಂದೆ ಆದರೂ ಅಷ್ಟೇ, ನಾವು ಬಂದಾಗ ಊಟ ಮಾಡಿದ್ದೀರಾ ಮತ್ತು ಮಲ್ಗಕ್ಕೆ ವ್ಯವಸ್ಥೆ ಇದೆಯಾ, ತುಂಬ ಚೆನ್ನಾಗಿ ನೋಡ್ಕೋತಾರೆ ಸರ್. ಎಲ್ಲೂ ಯಾವ ಥರನೂ ಈ ಥರ ಈ ಕ್ಷೇತ್ರದಲ್ಲಿ ಬಿಟ್ಟು ಇನ್ನೆಲ್ಲೂ ನಾನು ನೋಡಿರಲಿಲ್ಲ. ನಿಜವಾಗ್ಲೂ ಈ ಕ್ಷೇತ್ರದಲ್ಲಿ ನಡ್ಸ್ಕೊಡ್ತಿರೋ ಧರ್ಮಾಧಿಕಾರಿಗಳಿಗೂ ನಾನು.
bhadrakali ಅಮ್ಮನವರ ಸನ್ನಿಧಾನದಲ್ಲಿ ಪಾವಾಡಗಳನ್ನು ಕೇಳಿ ಬಂದ ಭಕ್ತಾದಿಗಳೇ ಹೆಚ್ಚು. ಯಾಕಂದರೆ ಈ ಮಂಗಳ ದ್ರವ್ಯ ಸ್ನಾನವನ್ನು ಮಾಡಿಸಿದ ಮೂರು ದಿನಕ್ಕೆ ರಿಸಲ್ಟ್ ಸಿಕ್ಕುವಂತಹ ಅಮ್ಮನವರ ಸನ್ನಿಧಾನ. ನಾನು ಹೇಳ್ತಾ ಇಲ್ಲ ಗೈಸ್, ಇಲ್ಲಿ ಬಂದ ಭಕ್ತಾದಿಗಳೇ ಹೇಳ್ತಾರೆ. ಅವ್ರ ಹತ್ರ ಮಾತಾಡಿಸ್ತೀನಿ. ಈ ದ್ರವ್ಯ ಅಂದರೆ ಮಂಗಳ ದ್ರವ್ಯ ಸ್ನಾನ ಮಾಡಿಸಿದ್ರೆ ಎಷ್ಟು ಲಾಭ ಆಗುತ್ತೆ. ಕ್ಯಾನ್ಸರ್ ಅಂತ ಬಿಮಾರಿಗಳು, ಚರ್ಮ ರೋಗಗಳು, ಮತ್ತು ತಲೆನೋವು, ಮೈಕೈ ನೋವು, ನಮ್ಮ ಬಾಡಿಯಲ್ಲಿ ಏನೇ ಸಮಸ್ಯೆಗಳಿರಲಿ ಖಚಿತವಾಗಿ ಅಮ್ಮನವರು ಮೂರು ದಿನದಲ್ಲಿ ರಿಸಲ್ಟ್ ಕೊಡ್ತಾರೆ ಅನ್ನೋರು ಕೂಡ ಜಾಸ್ತಿ ಜನ ಇದ್ದಾರೆ. ಇವಾಗ ಅವ್ರ ಹತ್ರನೇ ಮಾತಾಡೋಣ ಬನ್ನಿ. ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ. ನಾವು ಇದು ಕೋರ್ ಕೋರ್ಮಂಗ್ಲದಿಂದ ಬಂದಿದ್ದೀವಿ.
ಹೌದಾ?
ಹ್ಞೂ, ನಾವು ತಿಂಗಳು ತಿಂಗಳು ಬರ್ತಾ ಇದ್ವಿ.
ಎಷ್ಟು ತಿಂಗಳಿಂದ ಬರ್ತಾ ಇದ್ದೀರಮ್ಮ?
ಮತ್ತು ಹೋದ ತಿಂಗಳಿಂದ ನಮಗೆ ಅನುಭವ ಆಗಿದೆ. ನಾನು ಹೋದ ತಿಂಗಳು ಬಂದೆ, ನಂಗೆ ಬೆನ್ನು ತುಂಬ ಇತ್ತು.
ಹ್ಮ್ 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 ಹ್ಮ್
ಆಮೇಲೆ ನನ್ನ ತಂಗಿಗೂ ಸ್ವಲ್ಪ ಸಮಸ್ಯೆ ಇತ್ತು, ಕರ್ಕೊಂಡು ಬಂದ್ವಿ. ನಮ್ಮ ಮಗಳಿಗೂ ಸಮಸ್ಯೆ ಇತ್ತು, ಕರ್ಕೊಂಡು ಬಂದ್ವಿ.
ಹ್ಮ್
ಆದರೆ ನನಗೆ ಅನುಭವ ಆಗಿದೆ ಏನಂದರೆ, ಅಲ್ಲಿ ಚೌಡೇಶ್ವರಿ ಅಮ್ಮಂದು ತಲೆ ಮೇಲೆ ನೀರು ಹಾಕಿದಾಗ ಈ ನೀರು ಮಂಗ ಆ ಸ್ನಾನ ಮಾ ಹಾಕಿದಾಗ ಇಲ್ಲಿ ನನಗೇನಾಯ್ತು ಅಂದರೆ, ಬೆನ್ನು ನೋವಿತ್ತಲ್ಲ, ಯಾರೋ ಬಂದು ನನಗೆ ಹಿಂಗೆ ಎಳ್ದಂಗೆ ಆಯಿತು ಅದು.
ಹಾ, bhadrakali ಅಮ್ಮನವರು ಮಂಗಳ ದ್ರವ್ಯ ಸ್ನಾನ.
ಆವತ್ತಿಂದ ಇವತ್ತವರೆಗೂ ಆರೋಗ್ಯವಾಗಿದ್ದೀನಿ.
ಹಾ ಹಾ
ಕೆಲ್ಸಕ್ಕೂ ಹೋಗೋಕೆ ನನಗೆ ತುಂಬ ಕಷ್ಟ ಆಗೋದು, ಹೋಗ್ತಾ ಇರಲಿಲ್ಲ. ಇವಾಗ ಕೆಲ್ಸಕ್ಕೂ ಹೋಗ್ತಾ ಇದ್ದೀನಿ, ಆರೋಗ್ಯ ಆಗಿದ್ದೀನಿ.
ಮೊದಲು. ಹ್ಮ್ ಹ್ಮ್
ಯಾಕಂದ್ರೆ ಸ್ವಲ್ಪ ದೂರ ನಡೆದ್ರು ಸುಸ್ತಾಗೋದು ನನಗೆ. ನೀರು ದಾಹ ಏನು ಒಂದು ಇಪ್ಪತ್ತು ಬಾಟ್ಲು ನೀರು ಕುಡಿದ್ರು ದಾಹ ಆಗ್ತಾ ಇರಲಿಲ್ಲ ನನಗೆ.
ಹ್ಮ್
ಇಲ್ಲಿಗೆ ಬಂದಮೇಲೆ ಆ ದಾಹ ಕಡಿಮೆ ಆಗಿದೆ, ಆ ನೀರು ದಾಹ ಕಡಿಮೆ ಆಗಿದೆ, ಸುಸ್ತು ಮತ್ತೆ ನಾನು ಎದ್ದು ಓಡಾಡ್ತೇನೆ ಅಂತ ಸ್ಥಿತಿನ ನಾನು ಇರಲಿಲ್ಲ.
ಹೌದಾ?
ಅಷ್ಟೇ, ಅಷ್ಟು ಒಳ್ಳೇದಾಗಿದೆ.
ಅಮ್ಮ ನಂಬ್ಕೊಂಡು ಬರ್ಬೋದಾ ಜನಗಳು?
ಅಯ್ಯೋ, ನಂಬಿಕೆಯಿಂದ ಬರ್ಬೋದು ಸರ್, ತುಂಬ ನಂಬಿಕೆಯಿಂದ ಬರ್ಬೋದು.
ಹೌದಾ?
ತುಂಬ ನಂಬಿಕೆ ಇರ್ಬೇಕು, ಕೆಲಸಗಳಾಗುತ್ತೆ.
ಅವ್ರ ಕೆಲ್ಸಗಳಾಗುತ್ತಾ?
ಅನುಭವ ನನಗೆ ಕೆಲಸ ಸಿಕ್ತು. ಇವಾಗ ಇಪ್ಪತ್ತೈದು ಸಾವಿರ ರೂಪಾಯಿ ದುಡಿತಾ ಇದ್ದೀನಿ ನಾನು.
ಹಾ ಹಾ ಓಕೆ.
ನನಗೆ ಕೆಲಸನೂ ಸಿಕ್ತು. ಇಲ್ಲಿ ಬಂದು ಹೋದ್ಮೇಲೆ ಕೆಲಸ ಸಿಕ್ತು ನನಗೆ. ಹೋದ ತಿಂಗಳೇ ಬಂದಿದ್ದು ನಾನು ಜನವರಿಗೆ.
ಅಂದ್ರೆ ಅಮ್ಮನ್ ನಂಬ್ಕೊಂಡು ಬರು ಅಂತ ಹೇಳ್ತಾ ಇದ್ದೀರಾ?
ಹೌದು, ನಂಬಿಕೆ ಇರಬೇಕು. ನಂಬಿಕೆ ಇಟ್ಟು ಬಂದು ಇಲ್ಲಿ ಮಾಡಿದ್ರೆ ತುಂಬ ಒಳ್ಳೇದಾಗುತ್ತೆ ಎಲ್ಲರಿಗೂ, ಎಲ್ಲರಿಗೂ ಒಳ್ಳೇದಾಗುತ್ತೆ.
ಹೌದಾ? ಧನ್ಯವಾದಮ್ಮ. ಭಗವಂತನ ಆಶೀರ್ವಾದ ಯಾವಾಗ್ಲೂ ಇರ್ಲಿ ನಿಮ್ ಮೇಲೆ.
ಇರಲಿ. ಹಾಂ.
ನಮಸ್ಕಾರ ಮಾಡಿ ಕುಳಿತುಕೊಂಡಿದ್ದಾರೆ. ಏ ಆದರೆ ಈ ಬುಂಗೀಶ್ವರನು ಏಕ ಕರಸ್ಥದಲ್ಲಿ ನಮಸ್ಕಾರ ಮಾಡಿದ ಕಾರಣವೇನು ಎಂದು ತಿಳಿಸಬೇಕು ಎಂದು ಪರಮೇಶ್ವರನಿಗೆ ಕೇಳಿದ್ದಾಳೆ. ಆಗ ಪರಮೇಶ್ವರನು ಹೇಳುತ್ತಾನೆ, ದೇವಿ ಪಾರ್ವತಿ, ಇವನು ಮಾಡಿದ ನಮಸ್ಕಾರವು ನನ್ನೊಬ್ಬನಿಗೆ ಮಾತ್ರ ಸಲ್ಲುವುದು, ಇತರರಿಗೆ ಸಲ್ಲುವುದಿಲ್ಲ, ನಿನಗೂ ಸಹ ಸಲ್ಲುವುದಿಲ್ಲ ಎಂಬುದಾಗಿ ನುಡಿದಿದ್ದಾನೆ ಪರಮೇಶ್ವರನು. ಆಗ ಜಗದಾದ ಶಕ್ತಿಯಾದ ಪಾರ್ವತೀ ದೇವಿಗೆ ಕೋಪ ರೂಢಳಾಗಿ ಏ ಪುಂಗೀಶ್ವರ.
ಅಮ್ಮ ನಮಸ್ಕಾರ.
ನಮಸ್ಕಾರ ಸರ್.
ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
ದಾವಣಗೆರೆ ಡಿಸ್ಟ್ರಿಕ್ಟ್ ಸರ್ ನಾವು. ಹೌದು, ಅಷ್ಟು ದೂರದಿಂದ ಬರ್ತಾ ಇದ್ದೀವಿ.
ಹೌದಾ, ದೂರದಿಂದ ಬಂದಿದ್ದೀರಾ? ಅಮ್ಮನ ಸನ್ನಿಧಾನ ಎಲ್ಲಿದೆ ಅಂತ ಹೆಂಗ್ ಗೊತ್ತಾಯ್ತಮ್ಮ?
ಅಮ್ಮನ ಸನ್ನಿಧಾನ ಇಲ್ಲಿ ಹೆಂಗಿತ್ತು ಅಂತ ಗೊತ್ತಾಗೋದಕ್ಕೆ ನಮಗೆ ಫೋನ್ ಮುಖಾಂತರ ನಾವು ತಿಳ್ಕೊಂಡ್ವಿ.
ಓಕೆ,
ಫೋನ್ ಮುಖಾಂತರ ಸುಮಾರು ಒಂದು ಎರಡು ಮೂರು ತಿಂಗಳ ನೋಡಿ ಆನಂತರ ಹೋಗ್ಬೇಕು ಅನ್ನಿಸ್ತು. ಅಂದರೆ ಅನ್ನಿಸ್ತು ಅಂತಲ್ಲ, ಆಯಮ್ಮನೇ ನಮ್ಮನ್ನು ಕರ್ಸ್ಕೊಂಡಿದ್ದಾಳೆ ಇಲ್ಲಿಗೆ. ಇಲ್ಲಿಗೆ ಬಂದಮೇಲೆ ನಮ್ಗೆ ಏನು ಆಗಬಾರ್ದು, ಏನು ಆಗಲ್ಲ, ಏನು ಆಗುತ್ತೆ ಎಲ್ಲ ಅನುಭವ ನಮಗಾಗಿದೆ. ನಮ್ಗೆ ಒಳ್ಳೇದಾಯ್ತು ಅಂತ ಕೆಲವರು ನಾಲ್ಕಾರು ಜನಕ್ಕೆ ನಾವು ಹೇಳಿ ಅವ್ರನ್ನೂ ನಾವು ಕರ್ಕೊಂಬಂದು ಸನ್ನಿಧಾನದಲ್ಲಿ ಬಿಟ್ಟಿದ್ದೀವಿ. ಅವ್ರಿಗೂ ಒಳ್ಳೇದಾಗ್ತಾ ಇದೆ. ನಮ್ಮದು ಮನೆ ಸಮಸ್ಯೆ ಆಗಲಿ ಸಮಸ್ಯೆ ಆಗಿರಲಿ, ಜಮೀನು ಸಮಸ್ಯೆ ಆಗಿರಲಿ, ಇಲ್ಲ ಅಕ್ಕಪಕ್ಕದವ್ರ ಸಮಸ್ಯೆ ಆಗಿರಲಿ, ಏನೇ ಒಂದು ಸಮಸ್ಯೆ ಇರಲಿ, ಈ ಸನ್ನಿಧಿಗೆ ಬಂದಮೇಲೆ ನಮಗೆಲ್ಲ ಸ್ವಲ್ಪ ಸ್ವಲ್ಪ ಬಗೆಹರಿಯಕ್ಕೆ ಬಂದಿದೆ. ನಮ್ಗೆ ಹೋಯ್ತು, ನಮ್ಮ ಕೈ ಬಿಟ್ಟು ಹೋಗಿತ್ತು ಅಂತ ಹೇಳಿದ್ದೆಲ್ಲ ನಮ್ಮ ಕೈ ಕೂಡ ಬಂದಿದೆ. ಇದೇ ಅಮ್ಮನ ಹತ್ರ ಬಂದು ಅವೆಲ್ಲ ಅಲ್ಲಿಟ್ಟು ಮಂಗಳಾರತಿ ಮಾಡಿಸ್ಕೊಂಡು ಹೋಗಿದ್ದೀನಿ ನಾನು. ಹೌದು, ಅಷ್ಟೊಂದು ಪವರ್ಫುಲ್ಲು, ಅಷ್ಟೊಂದು ಶಕ್ತಿ, ಅಷ್ಟೊಂದು ನಂಬಿಕೆ, ಅಷ್ಟೊಂದು ಭಕ್ತಿ ನಮಗೆ.
ಅಷ್ಟೊಂದು ಪವರ್ಫುಲ್. ಹೌದಾ?
ಹೌದು.
ಇಲ್ಲಿ ಬರೋ ಜನಗಳಿಗೆ ಏನ್ ಹೇಳ್ತೀರಾ?
ಜನಗಳಿಗೆ ನಮ್ಗೇನು ಅನುಭವ ಆಗಿದೆ ಅದು ನಾವು ಅವ್ರಿಗೆ ತಿಳಿಸ್ಕೊಡ್ತೀವಿ.
ಹೌದಾ?
ಹೌದು.
ಅಲ್ಲ, ಇಲ್ಲಿ ನಂಬ್ಕೊಂಡು ಬರ್ಬೋದಾ ಅಮ್ಮನ್ನ?
ಬರ್ಬೋದು, ಬರ್ಬೋದು.
ಬರ್ಬೋದಾ?
ಇಲ್ಲಿ ಬಂದವ್ರಿಗೆ ಯಾರಿಗೂ ಅನ್ಯಾಯ ಆಗಿಲ್ಲ, ಆಗಿಲ್ಲ.
ಅಲ್ಲೇ
ಒಂದಕ್ಕೊಂದು ಒಂದಕ್ಕೊಂದು ಇನ್ನೂ ಒಳ್ಳೇದಾಗುತ್ತೆ ಹೊರತಾಗಿ ಯಾರಿಗೂ ಕಷ್ಟ ಅನ್ನೋದು ಕಾಣಿಸಿಲ್ಲ. ನಮ್ಗೆ ಮಾತ್ರ ಕಾಣಿಸಿಲ್ಲ, ನಮ್ಗೆ ಕಾಣಿಸಿತ್ತು ನಾವು ಅವ್ರಿಗೆ ಹೇಳ್ಕೊಟ್ಟಿದ್ವಿ. ನಮ್ಗೇನು ಕಾಣಿಸಿಲ್ಲ, ನಮ್ಗೆ ಎಲ್ಲಿ ಒಳ್ಳೇದು ಬರುತ್ತೋ, ಎಲ್ಲಿ ಒಳ್ಳೇದು ಕಾಣಿಸುತ್ತೋ, ನಮ್ಮ ನಮ್ಗೆ ಹೆಂಗಾಗಿದೆಯೋ, ನಾವು ಯಾವ ಸ್ಥಿತಿನಲ್ಲಿ ಇದ್ವೋ ಅದೆಲ್ಲ ಅವ್ರಿಗೆ ಹೇಳಿ ತಿಳಿಸ್ಕೊಟ್ಟು ನಾವೇ ಕರ್ಕೊಂಬಂದು ಇಲ್ಲಿ ಬಿಟ್ಟಿದ್ವಿ. ನಾವೇ ಕರ್ಕೊಂಬಂದು ಈ ಸನ್ನಿಧಾನದಲ್ಲಿ ಬಿಟ್ಟಿದ್ದೀವಿ ಅವ್ರಿಗೆ. ಅವರು ಇವಾಗ ಮೂರನೇ ವಾರ ಆಗಿದೆ ಅವ್ರದ್ದು. ನಿನ್ನೆ ಫೋನ್ ಮಾಡಿದ್ರು, ಹೋಗಲ್ವ ಇವತ್ತು ಅಮಾವಾಸ್ಯೆ ಅಂತ ಕೇಳಿದೆ. ಅಮ್ಮ ನನಗೆ ಹುಷಾರಿಲ್ಲ, ನೆಕ್ಸ್ಟ್ ವಾರ ಹೋಗ್ತೀನಿ ಅಂದರು. ಅವ್ರಿಗೂ ಸ್ವಲ್ಪ ಒಳ್ಳೇದು ಅನಿಸ್ ಬಂದಿದೆ, ಅವರು ಬರೋ ವಾರ ಬರ್ತಾರೆ.
ಆಯ್ತಮ್ಮ, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀರಾ, ಧನ್ಯವಾದ.
ಧನ್ಯವಾದಗಳು.